ಇದೊಂದು pure handloom saree. Pure handloom ಸ್ಯಾರಿಗೆ ಒಂದು ಬ್ಲೌಸ್ ಬಂದು ಯೆಲ್ಲೋ ಕಲರ್ ಸ್ಯಾರಿ ಇತ್ತು, ಬ್ಲೌಸು ಬ್ಲೂ ಕಲರ್ ಬಂದಿದೆ, ಸ್ಕೈ ಬ್ಲೂ ಕಲರು. ಅದಕ್ಕೆ ಒಂದು ಬಾರ್ಡರ್ ಸಹ ಕೊಡಿಸಿದ್ದೀವಿ. ಇದನ್ನು ಐರನ್ ಆಗಿಲ್ಲ, ಐರನ್ ಮಾಡಬೇಕು. ಆದರೆ ನಾನು ವಿಡಿಯೋಗೋಸ್ಕರ ಫಸ್ಟೇ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಡಿಸೈನ್ಸು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಪಿಕಾಕು ಬಂದಿತ್ತಲ್ಲ, ಆ ಪಿಕಾಕಿಗೆಲ್ಲ ಹೈಲೈಟ್ ಮಾಡಿಸಿದ್ದೀವಿ. ಸ್ಲೀವ್ಸ್ ಬಾರ್ಡರು, ಬ್ಯಾಕ್ ಒಂದು ಲೈನ್ ಚೈನು ಲೋಡಿಂಗ್ ಮಾಡಿಸಿ ಚೈನ್ ಸ್ಟೋನ್ಸ್ ಹಾಕಿ ಮತ್ತು ಬೀಡ್ಸ್ ಹಾಕಿರೋದ್ರಿಂದ ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ಬ್ಲೌಸ್ ಬಂದು ಒಂದು ಹ್ಯಾಂಡ್ ವರ್ಕ್ ಬ್ಲೌಸು, ಬೋಟ್ ನೆಕ್ದು, ಅಂದರೆ ಬ್ಯಾಕ್ ಕ್ಲೋಸ್ ಬರುತ್ತೆ. ಸ್ಲೀವ್ಸ್ ನೋಡಿ, ಸ್ಲೀವ್ಸ್ ಫುಲ್ ಹೆವಿ ಗ್ರ್ಯಾಂಡಾಗಿ ಬಂದಿದೆ. ಮತ್ತು ಈ ಒಂದು ಫ್ಲವರ್ದು ಮತ್ತು ಲೀಫ್ ಥರ ಹಾಕಿ ಬಾರ್ಡರ್ ಹಾಕಿರೋವಂಥದ್ದು ಎಲ್ಲ ನಾಟ್ ವರ್ಕಲ್ಲೇ ಕಂಪ್ಲೀಟ್ ಆಗಿದೆ. ಫುಲ್ ಎಲ್ಲ not work, beads ಮತ್ತು ಎಲ್ಲ ಕಂಪ್ಲೀಟ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಯಾಕ್ ಅಷ್ಟೇ, ಫ್ರಂಟ್ ಬಂದು ನಾರ್ಮಲ್ ನೋಡಿ, ಫ್ರಂಟ್ ನಾರ್ಮಲ್ ಬಂದಿದೆ. ಇದು ಅಷ್ಟೇ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ನಾನು. ಮತ್ತೊಂದು ಬ್ಲೌಸ್ ಬಂದು ಹ್ಯಾಂಡ್ ವರ್ಕ್ ಬ್ಲೌಸೇನೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ಸ್ಲೀವ್ಸು ಸ್ಟೆಪ್ ಬೈ ಸ್ಟೆಪ್ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿನೇ, ಟಿಶ್ಯೂ ಸ್ಯಾರಿದು ಲಟ್ಕನ್ ಈ ಥರ ಮಾಡಿಸಿದ್ದೀವಿ. ಡಿಸೈನ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ಬ್ಲೌಸ್ ಬಂದು ಒಂದು ಎಂಬ್ರಾಯ್ಡಿಂಗ್ ಬ್ಲೌಸು ನೋಡಿ, ಶೇಪ್ ಈ ರೀತಿಯಾಗಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಸ್ಲೀವ್ಸ್ಗೂ ಅಷ್ಟೇ ಬುಟ್ಟ ಕೊಟ್ಟಿದ್ದೀವಲ್ಲ, ಈ ಬುಟ್ಟ ಬಂದು ಬುಕ್ಕಲ್ಲೇ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಶಾಟ್ ತಗೊಳ್ಳಿ. ಇದನ್ನು ಅಷ್ಟೇ ಈಗ ಸಿಂಪಲಲ್ಲಿ ಹತ್ಕೊಂಡು ಮಾಡಿಸಿದ್ದೀವಿ. ನಿಮಗೆ ಇದು ಒಂದು ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.